ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಹೋಮ ಮತ್ತು ಹವನಗಳು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರಮುಖ ಧಾರ್ಮಿಕ ಆಚರಣೆಗಳಾಗಿವೆ. ಸಾಮಾನ್ಯವಾಗಿ ಮದುವೆ, ಗೃಹ ಪ್ರವೇಶ, ನಾಮಕರಣ ಮತ್ತು ಉಪನಯನಗಳಂತಹ ಶುಭ ಸಮಾರಂಭಗಳಲ್ಲಿ ಹೋಮ ಮತ್ತು ಹವನಗಳನ್ನು ಕಡ್ಡಾಯವಾಗಿ ಮಾಡಲಾಗುತ್ತದೆ. ಕೇವಲ ಶುಭ ಸಮಾರಂಭಗಳಲ್ಲಿ ಮಾತ್ರವಲ್ಲದೆ ಲೌಕಿಕ ತೊಂದರೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು, ಮನೋಕಾಮನೆಗಳನ್ನೆಲ್ಲ ಈಡೇರಿಸಿಕೊಳ್ಳಲು, ಸಂತಾನ ಭಾಗ್ಯವನ್ನು ಪಡೆದುಕೊಳ್ಳಲು, ಶೀಘ್ರ ಕಂಕಣ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು, ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಂಡುಕೊಳ್ಳಲು, ಮಾಟಮಂತ್ರಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಲು, ಅಕಾಲಿಕ ಮರಣ ಭಯದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು, ಹೀಗೆ ಹಲವು ಉದ್ದೇಶಗಳಿಗಾಗಿ ಜನರು ಹೋಮ ಹವನಗಳನ್ನು ನಡೆಸುತ್ತಾರೆ. ಹೋಮ ಎನ್ನುವುದು ಸಂಸ್ಕೃತ ಪದವಾಗಿದ್ದು ಇದರ ಅರ್ಥ ಅಗ್ನಿಗೆ ಅರ್ಪಣೆ ಎನ್ನುವುದಾಗಿದೆ. ಮಂತ್ರಗಳ ಮುಖೇನ ಪವಿತ್ರವಾದ ಅಗ್ನಿಗೆ ದ್ರವ್ಯಗಳನ್ನು ಅರ್ಪಿಸುವುದರ ಮೂಲಕ ದೇವರನ್ನು ಪೂಜಿಸುವ ವಿಧಾನವನ್ನು ಹೋಮ ಎನ್ನಲಾಗುತ್ತದೆ. ಅಗ್ನಿದೇವರು ಹೋಮದಲ್ಲಿ ಅರ್ಪಣೆ ಮಾಡಲಾಗುವ ದ್ರವ್ಯವನ್ನು ಸಂಬಂಧಪಟ್ಟ ದೇವಾನುದೇವತೆಗೆ ತಲುಪಿಸುವ ಮೂಲಕ ನಮ್ಮ ಇಚ್ಛೆಯ ಈಡೇರಿಕೆಗೆಲ್ಲ ಕಾರಣಕರ್ತರಾಗುತ್ತಾರೆ. ವೈಜ್ಞಾನಿಕವಾಗಿ ನೋಡುವುದಾದರೆ ಹೋಮ ಮಾಡುವುದರಿಂದ ಪರಿಸರವೂ ಸಹ ಶುದ್ಧೀಕರಣಗೊಳ್ಳುತ್ತದೆ. ಹೋಮಗಳಲ್ಲಿ ಹಲವು ವಿಧಗಳಿವೆ. ಬೇರೆ ಬೇರೆ ವಿಧದ ಹೋಮಗಳನ್ನು ನಡೆಸುವುದರಿಂದ ದೊರೆಯುವಂತಹ ಫಲಗಳೂ ಸಹ ವಿಭಿನ್ನವಾಗಿರುತ್ತವೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಯಾವ ಇಷ್ಟಾರ್ಥ ಸಿದ್ಧಿಗೆ ಯಾವ ಹೋಮ ಮಾಡುವುದು ಸೂಕ್ತ ಎಂಬ ವಿಚಾರದ ಕುರಿತಾಗಿ ಸಮಗ್ರ ಮಾಹಿತಿಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಹೋಮಗಳು ಮತ್ತು ಫಲಗಳು. ಗಣಪತಿ ಹೋಮ ಅಥವಾ ಗಣಹೋಮ. ಗಣಪತಿ ಹೋಮವು ಭಗವಾನ್ ಗಣೇಶ ದೇವರಿಗೆ ಸಮರ್ಪಿತವಾದ ಆಚರಣೆಯಾಗಿದೆ. ಯಾವುದೇ ಹೊಸ ಕೆಲಸ ಅಥವಾ ವ್ಯವಹಾರಗಳನ್ನು ಪ್ರಾರಂಭಿಸುವ ಮೊದಲು ಅಥವಾ ಹೊಸ ಮನೆಗೆ ಪ್ರವೇಶಿಸುವ ಮೊದಲು ಗಣಹೋಮವನ್ನು ಮಾಡಿಸಲಾಗುತ್ತದೆ. ಗಣಹೋಮ ನಡೆಸುವುದರ ಮೂಲಕ ಗಣೇಶ ದೇವರ ಕೃಪಾಶೀರ್ವಾದ ದೊರೆತು ಜೀವನದಲ್ಲಿ ಬಂದೊದಗುವಂತಹ ಅಡೆತಡೆಗಳೆಲ್ಲ ನಿವಾರಣೆಯಾಗುತ್ತವೆ. ಗಣಹೋಮ ನಡೆಸುವುದರಿಂದ ಮನೆಯ ಸದಸ್ಯರ ಆರ್ಥಿಕ, ಶೈಕ್ಷಣಿಕ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿನ ಅಡೆತಡೆಗಳೆಲ್ಲ ದೂರಾಗಿ ಯಶಸ್ಸು ದೊರೆಯುತ್ತದೆ. ಗಣೇಶ ಕೇತುವಿನ ಅಧಿಪತಿ. ಹಾಗಾಗಿ ಕೇತು ದೋಷದಿಂದ ಉಂಟಾಗುವಂತಹ ದುಷ್ಪರಿಣಾಮಗಳನ್ನು ತೊಡೆದು ಹಾಕಲು ಗಣಹೋಮವನ್ನು ನಡೆಸಬೇಕು. ವರ್ಷಕ್ಕೊಮ್ಮೆಯಾದರೂ ಗಣಹೋಮ ಮಾಡುವುದರಿಂದ ಆರೋಗ್ಯ, ಸಮೃದ್ಧಿ ಮತ್ತು ಸಂತೋಷದ ಗೃಹ ಜೀವನ ನಮ್ಮದಾಗುತ್ತದೆ. ಸಂಕಷ್ಟಹರ ಚತುರ್ಥಿ ಮತ್ತು ವಿನಾಯಕ ಚತುರ್ಥಿಗಳಂದು ಗಣಹೋಮ ನಡೆಸುವುದು ಬಹಳ ಮಂಗಳಕರ.
ಮಹಾಮೃತ್ಯುಂಜಯ ಹೋಮ. ಮಹಾಮೃತ್ಯುಂಜಯ ಹೋಮವು ಮೃತ್ಯುವಿನ ಅಧಿಪತಿಯಾದ ಶಿವಪರಮಾತ್ಮರಿಗೆ ಸಮರ್ಪಿತವಾದಂತಹ ಹೋಮವಾಗಿದೆ. ಈ ಹೋಮವನ್ನು ಮರಣವನ್ನು ಜಯಿಸಲು ನಡೆಸಲಾಗುತ್ತದೆ. ಯಾವುದೇ ಒಬ್ಬ ವ್ಯಕ್ತಿಗೆ ಪದೇ ಪದೇ ಅನಾರೋಗ್ಯ ಕಾಡುತ್ತಲಿದ್ದರೆ, ಅನಾರೋಗ್ಯದ ಮುಖೇನ ಮರಣ ಭಯವಿದ್ದರೆ ಅಥವಾ ಅಕಾಲಿಕ ಮರಣ ಭಯವಿದ್ದರೆ ಮೃತ್ಯುಂಜಯ ಹೋಮವನ್ನು ನಡೆಸಲು ಸೂಚಿಸಲಾಗುತ್ತದೆ. ಮೃತ್ಯುಂಜಯ ಹೋಮವನ್ನು ಮಾಡಿಸಿ ಪ್ರಸಾದವನ್ನು ಸ್ವೀಕರಿಸಿದರೆ ದೈವಾನುಗ್ರಹ ಒದಗಿ ಬಂದು ಮೃತ್ಯು ಭಯವೂ ಸಹ ದೂರಾಗುತ್ತದೆ. ಆಯುಷ್ಯ ಹೋಮ. ಆಯುಷ್ಯ ಹೋಮವನ್ನು ಮಕ್ಕಳಿಗೆ ಮಾಡಿಸಲಾಗುತ್ತದೆ. ಆಯುಷ್ಯ ಹೋಮವನ್ನು ನಿರ್ದಿಷ್ಟ ವರ್ಷದವರೆಗೂ ವರ್ಷಕ್ಕೊಮ್ಮೆ ಮಾಡುತ್ತಾ ಬಂದಲ್ಲಿ ಮಗುವಿನ ಆಯಸ್ಸು ವೃದ್ಧಿಯಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ಉತ್ತಮ ಆರೋಗ್ಯ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ನವಗ್ರಹ ಹೋಮ. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತು ಕೇತು ಈ 9 ಗ್ರಹಗಳು ನಮ್ಮ ಜೀವನದ ಮೇಲೆ ಪರಿಣಾಮಗಳನ್ನು ಬೀರುತ್ತಾರೆ. 9 ಗ್ರಹಗಳಿಂದ ಸಂಭವಿಸಬಹುದಾದಂತಹ ಅನಿಷ್ಟ ಫಲಗಳನ್ನು ನಿವಾರಿಸಿಕೊಳ್ಳಲು ನವಗ್ರಹ ಹೋಮವನ್ನು ಮಾಡಲಾಗುತ್ತದೆ. ಗ್ರಹಣ ಸಮಯದಲ್ಲಿ ಸಂಭವಿಸಬಹುದಾದ ದೋಷಗಳ ಪರಿಹಾರಕ್ಕಾಗಿ ಹಾಗೂ ದಶಭುಕ್ತಿಯಿಂದ ಆಗಬಹುದಾದಂತಹ ದೋಷಗಳ ಪರಿಹಾರಕ್ಕಾಗಿ ನವಗ್ರಹ ಹೋಮವನ್ನು ಮಾಡಬಹುದು. ನವಗ್ರಹ ಹೋಮದಿಂದ ಎಲ್ಲ 9 ಗ್ರಹಗಳನ್ನು ಶಾಂತಗೊಳಿಸಬಹುದು ಮತ್ತು ಅವುಗಳ ಕೆಟ್ಟ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ಧನ್ವಂತರಿ ಹೋಮ. ಧನ್ವಂತರಿಯು ಮಹಾವಿಷ್ಣು ದೇವರ ಅವತಾರ. ವೇದ ಮತ್ತು ಪುರಾಣಗಳಲ್ಲಿ ಧನ್ವಂತರಿಯನ್ನು ದೇವತೆಗಳ ವೈದ್ಯರೆಂದೇ ಉಲ್ಲೇಖಿಸಲಾಗಿದೆ. ಧನ್ವಂತರಿಯು ಆಯುರ್ವೇದದ ದೇವತೆ. ಜಗತ್ತಿನ ಮೊದಲ ವೈದ್ಯ ಎಂದರೆ ಅದು ಧನ್ವಂತರಿ. ಹಲವು ಸಸ್ಯಗಳ ಮತ್ತು ಗಿಡಮೂಲಿಕೆಗಳ ಬಳಕೆಯಿಂದ ಔಷಧಗಳನ್ನು ತಯಾರಿಸಿದ ಖ್ಯಾತಿ ಧನ್ವಂತರಿಗೆ ಸಲ್ಲುತ್ತದೆ. ಯಾವಾಗಲೂ ಕಾಯಿಲೆಯಿಂದ ನರಳುತ್ತಲಿದ್ದರೆ, ಎಷ್ಟೇ ಔಷಧೋಪಚಾರವನ್ನು ಮಾಡಿದರೂ ಕಾಯಿಲೆ ವಾಸಿಯಾಗದಿದ್ದಲ್ಲಿ ಧನ್ವಂತರಿ ಹೋಮವನ್ನು ಮಾಡಲು ಸೂಚಿಸಲಾಗುತ್ತದೆ. ಶಕ್ತಿಯುತ ಧನ್ವಂತರಿ ಹೋಮದಿಂದ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಸಹ ವಾಸಿಯಾಗಿ ಆಯುಷ್ಯ ವರ್ಧನೆಯಾಗುತ್ತದೆ. ಸುದರ್ಶನ ಹೋಮ. ಭಗವಾನ್ ಮಹಾವಿಷ್ಣು ದೇವರು ಎಂದ ತಕ್ಷಣ ನಮಗೆ ನೆನಪಿಗೆ ಬರುವುದೇ ಸುದರ್ಶನ ಚಕ್ರ. ಸುದರ್ಶನ ಚಕ್ರವು ಭಗವಾನ್ ಮಹಾವಿಷ್ಣು ದೇವರ ರೂಪವೇ ಆಗಿದೆ. ಆಕಾಶ ಮತ್ತು ಭೂಮಿ ಸೇರಿದಂತೆ ಈ ಪೂರ್ಣ ಬ್ರಹ್ಮಾಂಡದಲ್ಲಿ ಬಳಸಿರುವ ಅತ್ಯಂತ ಶಕ್ತಿಶಾಲಿ ಆಯುಧಗಳ ಪಟ್ಟಿಯಲ್ಲಿ ಸುದರ್ಶನ ಚಕ್ರ ಮುಂಚೂಣಿಯಲ್ಲಿ ಬರುತ್ತದೆ. ಸುದರ್ಶನ ಎಂಬ ಹೆಸರು ಎರಡು ಪದಗಳಿಂದ ಸಂಯೋಜಿತವಾಗಿದೆ. ಸು ಎಂದರೆ ಶುಭ, ದರ್ಶನ ಎಂದರೆ ದೃಷ್ಟಿ. ಸುದರ್ಶನ ಎಂದರೆ ದೈವಿಕ ದೃಷ್ಟಿ ಎಂಬರ್ಥ ಬರುತ್ತದೆ. ಭಗವಾನ್ ಮಹಾವಿಷ್ಣು ದೇವರ ಆಯುಧವಾದ ಸುದರ್ಶನ ಚಕ್ರವನ್ನು ಶತ್ರುಗಳನ್ನು ನಾಶಪಡಿಸಬಲ್ಲಂತಹ ಅಂತಿಮ ಅಸ್ತ್ರ ಎಂದೇ ವಿವರಿಸಲಾಗುತ್ತದೆ.
ಸುದರ್ಶನ ಹೋಮವು ಭಗವಾನ್ ಮಹಾವಿಷ್ಣುದೇವರ ಆಯುಧ ಸುದರ್ಶನನಿಗೆ ಸಮರ್ಪಿತವಾಗಿದೆ. ಸುದರ್ಶನ ಹೋಮ ಮಾಡುವುದರಿಂದ ಕೆಟ್ಟ ದೃಷ್ಟಿಗಳೆಲ್ಲ ಪರಿಹಾರವಾಗುತ್ತವೆ, ಶತ್ರುಗಳ ಕಾಟ ಇಲ್ಲದಾಗುತ್ತದೆ. ಒಟ್ಟಿನಲ್ಲಿ ಸುದರ್ಶನ ಹೋಮವನ್ನು ಮಾಡಿದರೆ ವ್ಯಕ್ತಿಗೆ ಮತ್ತು ಆತನ ಕುಟುಂಬಕ್ಕೆ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ದೊರೆಯುವುದಲ್ಲದೆ ಆಗಬಹುದಾದಂತಹ ಅಪಘಾತಗಳು, ಅನಾಹುತಗಳು ತಪ್ಪಿ ಹೋಗುತ್ತವೆ. ತಿಲಹೋಮ. ತಿಲ ಎಂದರೆ ಎಳ್ಳು. ತಿಲಹೋಮ ಪಿತೃದೋಷದಿಂದ ಉಂಟಾಗುವ ತೊಂದರೆಗಳನ್ನು ತೊಡೆದು ಹಾಕಲು ನಾವು ನಡೆಸುವಂತಹ ಹೋಮವಾಗಿದೆ. ಪಿತೃದೋಷಕ್ಕೆ ಮುಖ್ಯ ಕಾರಣವೆಂದರೆ ನಮ್ಮ ಪೂರ್ವಜರನ್ನು ಸಮಾಧಾನಪಡಿಸಲು ಶ್ರಾದ್ದ ಕರ್ಮವನ್ನು ಸರಿಯಾಗಿ ಮಾಡದಿರುವುದಾಗಿದೆ. ಅದೇ ರೀತಿಯಲ್ಲಿ ಕುಟುಂಬ ಸದಸ್ಯರಲ್ಲಿ ಯಾರಾದರೂ ಅಪಘಾತಗಳಲ್ಲಿ ಅಥವಾ ಅಸ್ವಾಭಾವಿಕವಾಗಿ ಸಾವನ್ನಪ್ಪಿದ್ದಲ್ಲಿ ಮತ್ತು ಅಗಲಿದ ಆತ್ಮಕ್ಕೆ ಶಾಂತಿ ದೊರಕದಿದ್ದಲ್ಲಿ ಪಿತೃದೋಷ ಉಂಟಾಗಿರುತ್ತದೆ. ಪಿತೃದೋಷವಿದ್ದಲ್ಲಿ ವಿವಾಹದಲ್ಲಿ ವಿಳಂಬ, ಸಂತಾನಹೀನತೆ, ದಂಪತಿಗಳ ನಡುವೆ ಮನಸ್ತಾಪ, ಮಕ್ಕಳಿಂದ ತೊಂದರೆ, ಉದ್ಯೋಗದಲ್ಲಿ ತೊಂದರೆ, ಹೀಗೆ ಅನೇಕ ಸಮಸ್ಯೆಗಳು ಎದುರಾಗುತ್ತವೆ. ಪಿತೃಶಾಪ ಅಥವಾ ಪಿತೃದೋಷದಿಂದ ಉಂಟಾಗುವ ಎಲ್ಲ ಸಮಸ್ಯೆಗಳ ನಿವಾರಣೆಗೆ ತಿಲ ಹೋಮವನ್ನು ಮಾಡಬಹುದು. ಸ್ವಯಂವರ ಪಾರ್ವತಿ ಹೋಮ. ವಿವಾಹದಲ್ಲಿ ಉಂಟಾಗುವ ಅಡೆತಡೆಗಳ ನಿವಾರಣೆಗೆ ಮತ್ತು ಶೀಘ್ರ ಕಂಕಣ ಭಾಗ್ಯ ಪ್ರಾಪ್ತವಾಗಲು ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿಸಲಾಗುತ್ತದೆ. ಈ ಹೋಮ ಪಾರ್ವತೀ ದೇವಿಗೆ ಅರ್ಪಿತವಾಗಿದ್ದು, ಈ ಹೋಮವನ್ನು ಮಾಡಿಸುವುದರಿಂದ ಸೂಕ್ತವಾದ ಬಾಳ ಸಂಗಾತಿ ದೊರೆಯುತ್ತಾರೆ. ಅಷ್ಟು ಮಾತ್ರವಲ್ಲದೆ ವಿವಾಹದ ನಂತರ ವೈವಾಹಿಕ ಜೀವನ ಸುಖಮಯವಾಗಿರುತ್ತದೆ. ಅಷ್ಟೇ ಅಲ್ಲದೆ ದಂಪತಿಗಳ ನಡುವೆ ಸದಾ ಜಗಳವಾಗುತ್ತಲಿದ್ದಲ್ಲಿ, ಅನ್ಯೋನ್ಯತೆಯ ಕೊರತೆ ಇದ್ದಲ್ಲಿಯೂ ಸಹ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿಸಲಾಗುತ್ತದೆ. ಸಂತಾನ ಗೋಪಾಲಕೃಷ್ಣ ಹೋಮ. ಜನ್ಮಾಂತರದಲ್ಲಿ ಮಾಡಿದ ಪಾಪಕರ್ಮಗಳ ಫಲವಾಗಿ ಕೆಲವು ದಂಪತಿಗಳು ಸಂತಾನಹೀನತೆಯಿಂದ ಕೊರಗುತ್ತಿರುತ್ತಾರೆ. ಅಂಥವರು ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡಿದರೆ ಒಳಿತಾಗುತ್ತದೆ. ಈ ಹೋಮ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಸಮರ್ಪಿತವಾಗಿದ್ದು, ಇದನ್ನು ಮಾಡಿಸುವುದರಿಂದ ದಂಪತಿಗಳು ಆರೋಗ್ಯವಂತ ಮತ್ತು ಬುದ್ಧಿವಂತ ಮಕ್ಕಳನ್ನು ಪಡೆದುಕೊಳ್ಳಬಹುದು. ಅಷ್ಟು ಮಾತ್ರವಲ್ಲದೆ ಹೋಮದ ಫಲದಿಂದ ಹೆರಿಗೆಯೂ ಸಹ ಸುಸೂತ್ರವಾಗಿ ನೆರವೇರುತ್ತದೆ. ಚಂಡಿಕಾ ಹೋಮ. ಚಂಡಿಕಾ ಹೋಮವು ದುರ್ಗಾದೇವಿಗೆ ಸಮರ್ಪಿತವಾದ ಪ್ರಭಾವಿ ಹೋಮವಾಗಿದೆ. ದುರ್ಗಾದೇವಿ ರಾಕ್ಷಸರನ್ನೆಲ್ಲ ಕೊಂದು ದೇವಾನುದೇವತೆಗಳನ್ನು ದುಷ್ಟಶಕ್ತಿಗಳಿಂದ ರಕ್ಷಿಸಿ ಜಗತ್ತಿನಲ್ಲಿ ಶಾಂತಿ ಮತ್ತು ಸಂತೋಷವನ್ನು ಮರುಸ್ಥಾಪನೆ ಮಾಡಿದ್ದರು. ದುಷ್ಟಪೀಡೆ, ಶತ್ರುಬಾಧೆಗಳಿಂದ ಬಳಲುತ್ತಿದ್ದರೆ, ಶಾಪಗಳಿಂದ ಬಳಲುತ್ತಿದ್ದರೆ, ಗ್ರಹದೋಷಗಳಿಂದ ಬಾಧಿತರಾಗಿದ್ದರೆ, ಮಾಟ ಮಂತ್ರ ವಶೀಕರಣದ ಪ್ರಭಾವಕ್ಕೆ ಒಳಗಾಗಿದ್ದೇವೆ ಎನಿಸುತ್ತಲಿದ್ದರೆ, ಜೀವಭಯ ಮೃತ್ಯುಭಯಗಳಿದ್ದಲ್ಲಿ ಚಂಡಿಕಾ ಹೋಮವನ್ನು ಮಾಡಿಸಬಹುದು.
ಈ ಹೋಮವನ್ನು ಮಾಡಿಸುವುದರಿಂದ ನಕಾರಾತ್ಮಕ ಅಂಶಗಳೆಲ್ಲ ಮರೆಯಾಗಿ ಸಕಾರಾತ್ಮಕ ಚಿಂತನೆಗಳು, ಶಕ್ತಿಗಳು ಉಂಟಾಗುತ್ತವೆ. ಎಲ್ಲ ಬಗೆಯ ಶಾಪಗಳು, ಪೀಡೆಗಳು, ಮಾಟ ಮಂತ್ರಗಳ ದೋಷಗಳು ನಿವಾರಣೆಯಾಗುತ್ತವೆ. ಚಂಡಿಕಾ ಹೋಮವನ್ನು ಮಾಡುವುದರಿಂದ ಉತ್ತಮವಾದ ಆರೋಗ್ಯ, ಅಭಿವೃದ್ಧಿ, ಸಂಪತ್ತು, ಅಷ್ಟೈಶ್ವರ್ಯ, ಉತ್ತಮ ಸಂತತಿಯೆಲ್ಲ ದೊರೆಯುತ್ತವೆ. ಶ್ರೀ ಸೂಕ್ತ ಹೋಮ. ಶ್ರೀ ಸೂಕ್ತ ಹೋಮವು ಸಂಪತ್ತಿನ ಅಧಿದೇವತೆ ಮಹಾಲಕ್ಷ್ಮೀ ದೇವಿಗೆ ಸಮರ್ಪಿತವಾಗಿದ್ದು, ಈ ಹೋಮವನ್ನು ಮಾಡಿಸುವುದರಿಂದ ಬಡತನ ನಿವಾರಣೆಯಾಗುತ್ತದೆ. ಸಾಲಬಾಧೆಗಳೆಲ್ಲ ನಿವಾರಣೆಯಾಗಿ ಅಷ್ಟೈಶ್ವರ್ಯ ವೃದ್ಧಿಯಾಗುತ್ತದೆ. ಶ್ರೀಮಂತಿಕೆ ತಾನಾಗಿಯೇ ಒಲಿದು ಬರುತ್ತದೆ. ಪುರುಷ ಸೂಕ್ತ ಹೋಮ. ಉತ್ತಮ ಸಂತಾನ ಭಾಗ್ಯಕ್ಕಾಗಿ ಪುರುಷ ಸೂಕ್ತ ಹೋಮವನ್ನು ಸಹ ಮಾಡಿಸಬಹುದು. ಪುರುಷ ಸೂಕ್ತ ಹೋಮದಿಂದ ಗಂಡ ಹೆಂಡತಿಯರ ನಡುವಿನ ಅನ್ಯೋನ್ಯತೆ ಹೆಚ್ಚಾಗಿ ಉತ್ತಮ ಸಂತಾನವೂ ಸಹ ಪ್ರಾಪ್ತವಾಗುತ್ತದೆ. ಸರಸ್ವತಿ ಹೋಮ. ಸರಸ್ವತಿ ದೇವಿ ಬುದ್ಧಿವಂತಿಕೆ, ಜ್ಞಾನ ಮತ್ತು ಕಲಿಕೆಯ ದೇವತೆ. ಚಿಕ್ಕ ಮಕ್ಕಳಲ್ಲಿ ವಿದ್ಯಾಸಕ್ತಿ ಇಲ್ಲದಿದ್ದಲ್ಲಿ ಅಥವಾ ಜ್ಞಾಪಕ ಶಕ್ತಿಯ ಕೊರತೆ ಇದ್ದಲ್ಲಿ ಸರಸ್ವತಿ ಹೋಮವನ್ನು ಮಾಡಿಸಬೇಕು. ಇದರಿಂದ ದೇವಿ ಸರಸ್ವತಿಯ ಕೃಪೆಯುಂಟಾಗಿ ಮಕ್ಕಳಲ್ಲಿ ಏಕಾಗ್ರತೆ ವೃದ್ಧಿಯಾಗುತ್ತದೆ. ಮಕ್ಕಳು ಶೈಕ್ಷಣಿಕವಾಗಿ ಉತ್ತಮ ಸಾಧನೆಯನ್ನು ಮಾಡುತ್ತಾರೆ. ಬಾಲಗಣಪತಿ ಹೋಮ. ಶೈಕ್ಷಣಿಕವಾಗಿ ವಿದ್ಯಾಭ್ಯಾಸದಲ್ಲಿ ಮಕ್ಕಳು ಹಿಂದುಳಿದಿದ್ದಲ್ಲಿ ಬಾಲಗಣಪತಿ ಹೋಮವನ್ನು ಸಹ ಮಾಡಿಸಬಹುದು. ಬಾಲಗಣಪತಿ ಹೋಮದಿಂದಲೂ ಸಹ ಮಕ್ಕಳ ಬುದ್ಧಿಮತ್ತೆ ಸುಧಾರಿಸಿ ಮಕ್ಕಳು ಉನ್ನತ ಜ್ಞಾನವನ್ನು ಸಂಪಾದಿಸಿಕೊಳ್ಳುತ್ತಾರೆ. ಪವಮಾನ ಹೋಮ. ನಾವು ಈ ಜನ್ಮ ಅಥವಾ ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಪಾಪಕರ್ಮಗಳ ಆಧಾರದ ಮೇಲೆಯೇ ಕಷ್ಟ ನಷ್ಟಗಳನ್ನೆಲ್ಲ ಎದುರಿಸುತ್ತಲಿರುತ್ತೇವೆ. ತಿಳಿದೋ ತಿಳಿಯದೆ ಮಾಡಿರುವ ಪ್ರಾಣಿ ಹಿಂಸೆ, ಗೋಹತ್ಯೆ, ಧಾರ್ಮಿಕ ವ್ಯಕ್ತಿಗಳನ್ನು ಅಪಮಾನಿಸುವುದು, ಆಧ್ಯಾತ್ಮಿಕ ಮಾರ್ಗಗಳನ್ನು ತ್ಯಜಿಸುವುದು, ದೋಷಪೂರಿತ ಆಹಾರಗಳ ಸೇವನೆ, ಹೀಗೆ ವಿವಿಧ ಕ್ರಿಯೆಗಳಿಂದ ಸಂಗ್ರಹವಾದ ಕೆಟ್ಟ ಕರ್ಮಗಳು ಮತ್ತು ಪಾಪಗಳಿಂದ ಆತ್ಮವನ್ನು ಶುದ್ಧೀಕರಣಗೊಳಿಸಿಕೊಳ್ಳಲು ಪವಮಾನ ಹೋಮವನ್ನು ಮಾಡಿಸಲಾಗುತ್ತದೆ. ನಾವು ಹಿಂದೆ ಮಾಡಿರುವ ಪಾಪಕರ್ಮಗಳೇ ನಮ್ಮ ಇಂದಿನ ದುಃಖಕ್ಕೆ ಕಾರಣವಾಗಿರುತ್ತವೆ. ನಾವು ಮಾಡಿದ ಕೆಟ್ಟ ಕರ್ಮಗಳು ನಮಗೆ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಲು ಅವಕಾಶ ನೀಡುವುದಿಲ್ಲ. ಪವಮಾನ ಹೋಮವನ್ನು ಮಾಡಿಸುವುದರಿಂದ ಪಾಪಕರ್ಮಗಳೆಲ್ಲ ನಿವಾರಣೆಯಾಗಿ ಜೀವನದ ದುಃಖಗಳು ದೂರಾಗುತ್ತವೆ. ಗಾಯತ್ರಿ ಹೋಮ. ಗಾಯತ್ರಿ ದೇವಿ ಇಡೀ ಬ್ರಹ್ಮಾಂಡದ ತಾಯಿ. ಈಕೆಯನ್ನು ಪವಿತ್ರ ವೇದಗಳ ತಾಯಿ ಎಂದು ಸಹ ಕರೆಯಲಾಗುತ್ತದೆ. ಸರಸ್ವತಿ, ಮಹಾಲಕ್ಷ್ಮಿ ಮತ್ತು ಪಾರ್ವತಿಯರ ಸ್ವರೂಪವೇ ಗಾಯತ್ರಿ ದೇವಿ. ಸೂರ್ಯ ಹಾಗೂ 12 ಆದಿತ್ಯರಿಗೆ ತೇಜಸ್ಸು ನೀಡುವ ದೇವಿಯೇ ಗಾಯತ್ರಿ ದೇವಿ.
ಗಾಯತ್ರಿ ದೇವಿಯ ಶಕ್ತಿ ಇಲ್ಲದೆ ಬ್ರಹ್ಮದೇವರು ಸಹ ನಿಷ್ಕ್ರಿಯರಾಗುತ್ತಾರೆ. ಗಾಯತ್ರಿ ದೇವಿಯನ್ನು ಪ್ರಸನ್ನಗೊಳಿಸಲು ಗಾಯತ್ರಿ ಹೋಮವನ್ನು ಮಾಡಿಸಲಾಗುತ್ತದೆ. ಹೋಮಗಳಲ್ಲಿಯೇ ಗಾಯತ್ರಿ ಹೋಮ ಅತ್ಯಂತ ಪ್ರಭಾವಶಾಲಿಯಾಗಿದ್ದು, ಈ ಹೋಮ ವ್ಯಕ್ತಿಗೆ ಬೇಕಾದ ಎಲ್ಲ ಅಗತ್ಯತೆಗಳನ್ನು ಪೂರೈಸುತ್ತದೆ. ಈ ಹೋಮವನ್ನು ಮಾಡಿಸುವುದರಿಂದ ಹಿಂದಿನ ಮತ್ತು ಪ್ರಸ್ತುತ ಕರ್ಮದಿಂದ ಸಂಭವಿಸಬಹುದಾದ ಸಮಸ್ಯೆಗಳೆಲ್ಲ ಪರಿಹಾರವಾಗುತ್ತವೆ. ಪಿತೃದೋಷಗಳೆಲ್ಲ ನಿವಾರಣೆಯಾಗಿ ಜೀವನದಲ್ಲಿ ಯಶಸ್ಸು ಈಡೇರುತ್ತದೆ. ಆತ್ಮೀಯರೇ, ನಾವಿಲ್ಲಿ ಕೆಲವು ಪ್ರಮುಖ ಹೋಮಗಳ ಬಗ್ಗೆ ಅಷ್ಟೇ ಮಾಹಿತಿಯನ್ನು ಬಿತ್ತರಿಸಿದ್ದೇವೆ. ಈ ಹೋಮಗಳನ್ನು ಹೊರತುಪಡಿಸಿ ಪ್ರತಿಯೊಬ್ಬ ದೇವರಿಗೂ ಸಮರ್ಪಿತವಾದ ಅನೇಕ ಹೋಮಗಳಿವೆ. ಆತ್ಮೀಯರೇ, ಜಾತಕವನ್ನು ಸೂಕ್ತ ಜ್ಯೋತಿಷಿಗಳಿಂದ ಪರಿಶೀಲನೆ ನಡೆಸಿ ಅವರು ಸಲಹೆಯನ್ನು ನೀಡುವ ಹೋಮವನ್ನು ಮಾಡಿಸಿದರೆ ಸೂಕ್ತ ಪರಿಹಾರ ನಮ್ಮದಾಗುತ್ತದೆ. ಆತ್ಮೀಯರೇ, ನಮ್ಮ ಹಿಂದೂ ಧರ್ಮದಲ್ಲಿ ಆಚರಿಸಲಾಗುವ ಪ್ರಮುಖ ಹೋಮ ಹವನಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.